ಹಾಯ್ ಹೆಲೋ ನಮಸ್ಕಾರ, welcome back. Name is Vinu. ಇವತ್ತು ನನ್ನ ಬಾಲ್ಯದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಹಾಕಿದ್ದೆ, ಪರವಾಗಿಲ್ಲ, ತುಂಬ ಜನರು ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. ಹಾಗಾಗಿ ನಾನು ಇವತ್ತು ಆ ವಿಡಿಯೋ ಮಾಡ್ತೀನಿ. ನಾನು ಇವಾಗ ಇರೋದಕ್ಕೂ ನನ್ನ ಬಾಲ್ಯದಲ್ಲಿರೋದಕ್ಕೂ ವ್ಯತ್ಯಾಸದ ಬಗ್ಗೆ ನಾನು ವಿಡಿಯೋ ಈ ವಿಡಿಯೋ ಮನೆಯಲ್ಲಿ ಮಾಡ್ಬೋದಿತ್ತು. ಅಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸ್ ತುಂಬ ಕೇಳಿಸುತ್ತೆ, ಅಂದರೆ ತುಂಬ ಜನರು ಮಕ್ಕಳಿದ್ದಾರೆ, ಹಾಗಾಗಿ ಬ್ಯಾಕ್ಗ್ರೌಂಡು ವಾಯ್ಸ್ ಕೇಳಿಸುತ್ತೆ. ಹಾಗಾಗಿ ಹೊರಗಡೆ ಬಂದು ವೀಡಿಯೋ ಮಾಡ್ತಿದ್ದೀನಿ. ಸ್ವಲ್ಪ ಬಿಸಿಲು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಈ ವಿಡಿಯೋದಲ್ಲಿ ಈ ಈ ವಿಡಿಯೋ ಸ್ವಲ್ಪ ಲೆಂತಿ ಆಗುತ್ತೆ, ಓಕೆನಾ? ಒಂದು ಹತ್ತು ಹದಿನೈದು ನಿಮಿಷ ಆಗ್ಬೋದು. ಈ ವಿಡಿಯೋದಲ್ಲಿ ನನ್ನ ಬಾಲ್ಯದಲ್ಲಿ ನಾನು ಯಾವ ರೀತಿ ಇದ್ದೆ, ಆಮೇಲೆ ನನ್ನ ಸ್ಕೂಲ್ನಲ್ಲಿ ನಾನು ಯಾವ ರೀತಿ ಇದ್ದೆ, ಅದರ ಬಗ್ಗೆ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ನೋಡಿದರೆ ನಿಮಗೆ ಅನಿಸ್ಬೋದು, ನಿಮಗೆ ಬೇಜಾರಾಗ್ಬೋದು, ನಗು ಬರ್ಬೋದು, ಇನ್ನೊಂದು ನಿಮಗೆ ಅನಿಸುತ್ತೆ. ಅದು ಏನಂತ ಹೇಳಿದರೆ, ಈ ರೀತಿ ಇದ್ದ ಹುಡುಗ ಯೂಟ್ಯೂಬ್ಗೆ ಹೆಂಗೆ ಬಂದ, ಯೂಟ್ಯೂಬರ್ ಹೆಂಗಾದಂತ ಅನಿಸ್ಬೋದು. ಯೂಟ್ಯೂಬರ್ ಆಗೋದು ಅದು ನನಗೆ ತುಂಬ ಆಸೆ ಪಟ್ಟು ನಾನು ಬಂದಿರೋದು, ಅದು ನನಗೆ ತುಂಬ ಇಷ್ಟ. ಯೂಟ್ಯೂಬರ್ ಆಗಬೇಕಂತ ತುಂಬ ಆಸೆ ಇತ್ತು, ಹಾಗಾಗಿ ಯೂಟ್ಯೂಬರ್ ಆದೆ. ಯೂಟ್ಯೂಬಲ್ಲಿ ಎಕ್ಕುಟ್ಟು ಹೋದರೂ ಇವಾಗಲೂ ವೀಡಿಯೋ ಮಾಡ್ತಿದ್ದೀನಿ. ಹಾಗಾಗಿ ನಾನು ಯೂಟ್ಯೂಬ್ಗೆ ಬಂದಿದ್ದೀನಿ ಅಷ್ಟೇ, ಓಕೆನಾ? ಓಕೆ, ವೀಡಿಯೋ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಬನ್ನಿ ಸ್ನೇಹಿತರೆ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ಬಾಲ್ಯದ ವಿಷಯ ಮಾತಾಡಬೇಕಂದ್ರೆ, ನಾನು ಸ್ವಲ್ಪ ಮುಜುಗರ ಸ್ವಭಾವ, ಅಂದರೆ ಈ ನಾಚಿಕೆ ಸ್ವಭಾವ. ಅಂದರೆ ಈ ನಾಚಿಕೆ ಮುಳ್ಳು ನೋಡಿ, ಮುಟ್ಟಿದರೆ ಯಾವ ರೀತಿ ನಾಚಿಕೊಳ್ಳುತ್ತೆ, ಅದೇ ರೀತಿ ನನ್ನ ಬಾಲ್ಯದಲ್ಲಿ ನನ್ನ ಸ್ವಭಾವ ಇದ್ದಿದ್ದು. ಇದು ಹೆಚ್ಚಿನವ್ರಿಗೆ ಗೊತ್ತಿರುತ್ತೆ. ನನ್ನನ್ನು ಸಹ ಬಾಲ್ಯದಲ್ಲಿ ನಾನು ಸಣ್ಣ ಇರುವಾಗ ನೋಡಿದವರಿಗೆಲ್ಲ ಇವಾಗಲೂ ಅದು ಹೇಳ್ತಾರೆ ನನ್ನ ಹತ್ರ ನನ್ನ ಬಳಿ ಸಿಕ್ಕಿದಾಗ, ಈ ರೀತಿ ನನ್ನ ಸ್ವಭಾವ, ಓಕೆನಾ? ಅಂದರೆ ತಾಯಿಯನ್ನು ಬಿಟ್ಟು ಯಾವತ್ತೂ ನಾನು ಎಲ್ಲಿಗೂ ಹೋಗಲ್ಲ, ತಾಯಿ ಹಿಂದೆಯೇ ಹೋಗ್ತಿರುವಂಥದ್ದು. ತಾಯಿ ಎಲ್ಲಿಗೆಲ್ಲ ಹೋಗ್ತಾರೆ ಅಲ್ಲಿಗೆಲ್ಲ ನಾನು ಹೋಗುವಂಥದ್ದು. ಈ ರೀತಿ ನನ್ನ ಸ್ವಭಾವ. ಅಂದರೆ ತಾಯಿ ಎಲ್ಲಾದರೂ ನೆಂಟರ ಮನೆಗೆ ಹೋದರೆ ನಾನು ಅಲ್ಲಿಗೆ ಹೋಗೋದು, ಈ ರೀತಿ ತಾಯಿ ಜೊತೆಯೇ ಹೋಗ್ತಾ ಇರ್ತೇನೆ. ಅಂದರೆ ತಾಯಿಯನ್ನು ಬಿಟ್ಟು ನಾನು ಇರ್ತಿರಲಿಲ್ಲ ಸಣ್ಣ ವಯಸ್ಸಲ್ಲಿ. ಅಂದರೆ ಇವಾಗಲಾದರೂ ಒಂದು ವಾರ ಹತ್ತು ದಿವಸ ಹದಿನೈದು ದಿವಸ ಇದ್ದಿದ್ದು ಇದೆ, ಏನಾದರೂ ವಾಲ್ಟ್ ಕೆಲಸಕ್ಕೆ ಹೋದರೆ ಆ ರೀತಿಯೆಲ್ಲ ಇದ್ದಿದ್ದು ಇದೆ. ಆದರೆ ಸಣ್ಣ ವಯಸ್ಸಲ್ಲಿ ಆ ರೀತಿ ಇರಲಿಲ್ಲ, ಓಕೆನಾ? ಇದು ನನ್ನ ಸಣ್ಣ ವಯಸ್ಸಿನ ಸ್ವಭಾವ.
ದಯವಿಟ್ಟು ಒಂದು ಮಾತು ಹೇಳ್ತೀನಿ, ಯಾರು ಅಂದ್ಕೊಳ್ಳೋಕ್ಕೆ ಹೋಗಬೇಡಿ, ಇವನ ಮರ್ಯಾದೆ ಇವನೇ ತೆಗೊಳ್ತಾನೆ ತೆಗಿತಿದ್ದಾನಂತ ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ಅಂದರೆ ನನ್ನ ಬಾಲ್ಯದಲ್ಲಿ ನಾನು ಯಾವ ರೀತಿ ಇದ್ದೆ ಅದನ್ನು ನಾನಿಲ್ಲಿ ಹೇಳ್ತಿದ್ದೀನಿ ಅಷ್ಟೇ, ಓಕೆನಾ? ಅಂದರೆ ಬಾಲ್ಯದಲ್ಲಿ ಯಾವ ರೀತಿ ಇದ್ದೆ, ಇವಾಗ ಯಾವ ರೀತಿ ಇದ್ದೀನಿ ಆ ರೀತಿ. ಇವಾಗ ಹೆಚ್ಚಿನವ್ರಿಗೆ ಗೊತ್ತಿರುತ್ತೆ ನಾನು ಯಾವ ರೀತಿ ಮಾತಾಡ್ತೀನಿ ಅಂತ ನಿಮಗೂ ಗೊತ್ತಿರುತ್ತೆ. ಹಾಗಾಗಿ ನನ್ನ ಬಾಲ್ಯದ ವಿಷಯವನ್ನು ನಾನಿಲ್ಲಿ ಹೇಳ್ತಿದ್ದೀನಿ ಅಷ್ಟೇ, ಇದರಲ್ಲಿ ಕಲ್ಕೊಳ್ಳಿಕ್ಕೆ ಏನಿಲ್ಲ, ಓಕೆನಾ? ಇದ್ದದನ್ನು ಇದ್ದಾಗೆ ಹೇಳ್ತಾ ಇದ್ದೇನೆ ಅಷ್ಟೇ, ಇದರಲ್ಲಿ ಕಲ್ಕೊಳ್ಳಿಕ್ಕೆ ಏನಿಲ್ಲ. ಮರ್ಯಾದೆ ಹೋಗೋದು ಎಲ್ಲಿದ್ರೆ ಈ ಥರ ಅದು ಯಾವುದಿಲ್ಲ, ಓಕೆನಾ? ನನ್ನ ಬಾಲ್ಯದಲ್ಲಿ ಯಾವ ರೀತಿ ಇದೆ ಅದನ್ನು ನಾನಿಲ್ಲಿ ಹೇಳ್ತಿದ್ದೀನಿ ಅಷ್ಟೇ. ಇನ್ನು ಬೇರೆಯವ್ರ ಹತ್ರ ಯಾವ ರೀತಿ ಬಾಲ್ಯದಲ್ಲಿ ನಾನು ಇದ್ದೆ ಅಂದರೆ, ಅವರು ಹತ್ತು ಮಾತಾಡಿದರೆ ನಾನು ಒಂದು ಮಾತಾಡೋದು, ಇದೊಂದು ನನ್ನ ಸ್ವಭಾವ. ಅದು ಯಾವ ರೀತಿ ಅಂತ ನೀವು ಅಂದ್ಕೊಳ್ಳಿ, ಓಕೆನಾ? ಅಂದರೆ ಹತ್ತು ಮಾತಾಡಿದರೆ ನಾನು ಒಂದು ಮಾತಾಡ್ತಿದ್ದೆ ಇಷ್ಟೇ. ಅಂದರೆ ಇವಾಗ ಒಂದು ಮಾತಾಡಿದರೆ ನಾನು ಒಂದಾದರೂ ಮಾತಾಡ್ತೀನಿ, ಓಕೆನಾ? ಕೆಲವರು ಹೇಗೆಂದರೆ ನಾವು ಒಂದು ಮಾತಾಡಿದರೆ ಅವರು ಹತ್ತು ಮಾತಾಡ್ತಾರೆ, ಓಕೆನಾ? ನಾನು ಆ ರೀತಿ ಹತ್ತು ಮಾತಾಡಿಲ್ಲ ಅಂದರೂ ಒಂದು ಮಾತಾ ಮಾತಾಡಿದರೆ ಒಂದಾದರೂ ಮಾತಾಡ್ತೀನಿ ಇವಾಗ, ಓಕೆನಾ? ಮುಂಚೆ ಆ ಥರ ಇರಲಿಲ್ಲ, ಹತ್ತು ಮಾತಾಡಿದರೆ ಒಂದು ಮಾತಾಡ್ತಿದ್ದೆ ಅಷ್ಟೇ. ಇದು ನನ್ನ ಬಾಲ್ಯದ ವಿಷಯ, ನಾನಿಲ್ಲಿ ನಿಮಗೆ ಸಹ ಹೇಳಿದ್ದೇನೆ. ಇನ್ನು ಸ್ಕೂಲ್ನ ವಿಷಯಕ್ಕೆ ಹೋಗೋಣ. ಬಾಲ್ಯದಲ್ಲಿ ಇಷ್ಟೇ ಇರೋದು. ಇನ್ನು ಸ್ಕೂಲ್ ವಿಷಯದಲ್ಲಿ ಮಾತಾಡಬೇಕಂದ್ರೆ ಇದೇ ಸ್ವಭಾವ ಅಲ್ಲಿತ್ತು, ಓಕೆನಾ? ಈ ಮುಜುಗರ ಸ್ವಭಾವ, ಈ ನಾಚಿಕೆ ಸ್ವಭಾವ ಅಲ್ಲೂ ಹಂಗಿತ್ತು. ಅಂದರೆ ಯಾರ ಜೊತೆ ಮಾತಾಡೋದು ಕಡಿಮೆ. ನನಗೆ ಫ್ರೆಂಡ್ಸ್ ಎಲ್ಲ ಸ್ಕೂಲಲ್ಲಿ ಕಡಿಮೆ, ಒಬ್ಬ ಫ್ರೆಂಡ್ಸ್ ಇದ್ದ ಅಷ್ಟೇ. ಮಿಕ್ಕಿದವರೆಲ್ಲ ಸ್ವಲ್ಪ ಸ್ವಲ್ಪ ಮಾತಾಡೋದು ಅಷ್ಟೇ, ಓಕೆನಾ? ಅದು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎರಡರ ಹತ್ರನೂ ಅದೇ ರೀತಿಯೇ ನಾನಿದ್ದದ್ದು. ಯಾರ ತಂಟೆಗೂ ಹೋಗ್ತಿರಲಿಲ್ಲ. ಆಮೇಲೆ ಈ ಗಲಾಟೆ ಮಾಡೋದು ಇವೆಲ್ಲ ನಾನು ಮಾಡ್ತಿರಲಿಲ್ಲ, ನನ್ನಷ್ಟಕ್ಕೆ ಇದ್ದಿರ್ತಿದ್ದೆ, ಓಕೆನಾ? ಇನ್ನು ಸ್ಕೂಲಲ್ಲಂದರೆ ಈಗ ಸ್ಕೂಲ್ ಡೇ ಎಲ್ಲ ನಡೆಯುತ್ತೆ, ಓಕೆನಾ? ಸ್ಕೂಲಲ್ಲಿ ಸ್ಕೂಲ್ ಡೇ ನಡೆಯುತ್ತೆ, ಎಲ್ರಿಗೂ ಗೊತ್ತಿರುತ್ತೆ, ಓಕೆನಾ? ಕಮೆಂಟಲ್ಲಿ ಬರ್ಬೋದು, ಹೇಳೋಕ್ಕಾಗಲ್ಲ. ಸ್ಕೂಲ್ ಡೇ ಹೊತ್ತು ಡ್ಯಾನ್ಸ್ ನಾಟಕ ಎಲ್ಲ ಇರುತ್ತೆ. ಇದಕ್ಕೆ ಯಾವುದಕ್ಕೂ ನಾನು ಸೇರ್ತಿರಲಿಲ್ಲ, ಓಕೆನಾ? ಅಂದರೆ ನನ್ನ ಮನಸ್ಸಲ್ಲಿ ಯಾವ ರೀತಿ ಇದೆ ಅಂದರೆ, ಆ ಕಡೆ ಈ ಕಡೆ ಎಲ್ಲ ನೋಡ್ತಿದ್ದವರೆಲ್ಲ ಏನಾದ್ರು ನಗ್ಬೋದು, ತಮಾಷೆ ಮಾಡ್ಬೋದು, ಈ ಥರ ಎಲ್ಲ ನನಗೆ ಅನಿಸ್ತಿತ್ತು. ಇದು ನನ್ನ ಮನಸ್ಸಲ್ಲಿತ್ತು, ಓಕೆನಾ? ಅವರು ಆ ರೀತಿ ಆ ರೀತಿ ಅಂದ್ಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ನನ್ನ ಮನಸ್ಸಲ್ಲಿ ಆ ರೀತಿ ಇತ್ತು. ಹಾಗಾಗಿ ನಾನು ಯಾವುದಕ್ಕೂ ಸೇರ್ತಿರಲಿಲ್ಲ. ಆಟೋಟ ಸ್ಪರ್ಧೆಗೆ ಮಾತ್ರ ನಾನು ಸೇರ್ತಿದ್ದೆ. ಅದರಲ್ಲಿ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು. ಇವಾಗ ನೂರು ಮೀಟರ್ ಓಟ, ಈ ರೀತಿ ಹಲವಾರು ಕಬಡ್ಡಿ ಗೇಮ್ ಇವೆಲ್ಲ ಇರ್ತೈತಲ್ಲ, ಅದಕ್ಕೆಲ್ಲ ಸೇರ್ತಿದ್ದೆ.
ಅಂದರೆ ಈ ನಾಟಕ, ಡ್ಯಾನ್ಸ್ ಇದಕ್ಕೆಲ್ಲ ನಾನು ಯಾವುದಕ್ಕೂ ಸೇರ್ತಿರ್ಲಿಲ್ಲ. ಟೀಚರ್ ತುಂಬ ಒತ್ತಾಯ ಮಾಡ್ತಿದ್ದರು, ನೀನು ಯಾವುದಕ್ಕೂ ಸೇರಲ್ಲ, ಯಾಕೆ ಸೇರಲ್ಲ ಅಂತ ಕೇಳ್ತಿದ್ರು. ಯಾರಾದರೂ ಏನಾದರೂ ಅಂತಾರಂತ ಏನಾದರೂ ಹೆದರಿಕೆ ಆಗುತ್ತಾ ಅಂತ ಕೇಳಿದರು ಟೀಚರ್ಸ್ ಎಲ್ಲ. ಇಲ್ಲ ಇಲ್ಲ ಹಾಗೇನಿಲ್ಲ ಅಂತ ಹೇಳ್ತಿದ್ದೆ. ಮತ್ತೆ ಯಾಕೆ ಸೇರಲ್ಲ ಅಂತ ಹೇಳ್ತಿದ್ರು. ನನಗೆ ಇಷ್ಟ ಇಲ್ಲ ಅಂತಲೇ ಹೇಳ್ತಿದ್ದೆ, ಓಕೆನಾ. ನನ್ನ ಮನಸ್ಸಲ್ಲಿದ್ದದ್ದು ಅದೊಂದೇ, ಅಂದರೆ ಸಭೆಗಳಲ್ಲಿ ಜನಗಳಿರ್ತಾರೆ, ಏನಾದರೂ ಅಂದ್ಕೊಳ್ತಾರೆ ಅನ್ನೋ ನನ್ನ ಮನಸ್ಸಲ್ಲಿತ್ತು, ಓಕೆನಾ. ಹಾಗಾಗಿ ನಾನು ನನ್ನಷ್ಟಕ್ಕೆ ಇರ್ತಿದ್ದೆ, ಯಾವುದಕ್ಕೂ ಸೇರ್ತಿರ್ಲಿಲ್ಲ. ಸ್ಕೂಲಲ್ಲಿ ಮಕ್ಕಳು ಅಷ್ಟೇ, ನನ್ನನ್ನು ಯಾವುದಕ್ಕಾದರೂ ಸೇರಿಸ್ಬೇಕಂತ ಟೀಚರ್ ಹತ್ರ ಏನೇನೋ ಫಿಟ್ಟಿಂಗ್ ಇಡ್ತಿದ್ರು. ಈ ವಿಷಯದಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರು ಒಟ್ಟಿಗೆ ಸೇರಿಬಿಟ್ಟು ಟೀಚರ್ ಹತ್ರ ಇರ್ತಿದ್ರು, ಅವನನ್ನು ಯಾವುದಕ್ಕಾದರೂ ಸೇರಿಸಲೇಬೇಕಂತ. ನಾನು ಅವರಿಗೆ ಬೈತಿದ್ದೆ, ಓಕೆನಾ. ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಇಬ್ಬರಿಗೂ ಬೈತಿದ್ದೆ, ನೀನು ಮುಚ್ಕೊಂಡಿರ್ಬೇಕಂತ. ಎಲ್ಲ ಟೀಚರ್ಸು ತುಂಬ ಒತ್ತಾಯ ಮಾಡ್ತಿದ್ದರು, ನಾನು ಸೇರ್ತಿರ್ಲಿಲ್ಲ, ಓಕೆನಾ. ಇವಾಗ ನಾನು ಹೇಳ್ದಂಥ ಸ್ಟೋರಿ, ನನ್ನ ಜೊತೆ ಸ್ಕೂಲ್ಗೆ ಒಟ್ಟಿಗೆ ನಾವೊಂದು ಅಂದರೆ ಒಂದು ಹತ್ತು ಹದಿನೈದು ಮಂದಿ ಒಟ್ಟಿಗೆ ಹೋಗ್ತಿದ್ವಿ. ಕೋಲಿಗಳು ಯಾವ ರೀತಿ ಹೋಗ್ತಿದ್ವಿ ಮರಿಗಳನ್ನು ಕರ್ಕೊಂಡು, ಅದೇ ರೀತಿ ನಾವು ಸ್ಕೂಲಲ್ಲಿ ಅದೇ ರೀತಿ ಹೋಗ್ತೀವಿ. ಅಂದರೆ ಇವಾಗೆಲ್ಲ ಬಸ್ಸೆಲ್ಲ ಇರುತ್ತೆ, ಬಸ್ ರಿಕ್ಷಾದಲ್ಲೆಲ್ಲ ಕಳಿಸ್ತಾರಲ್ಲ ಮಕ್ಕಳು, ಆವಾಗ ಆ ರೀತಿ ಎಲ್ಲ ಇರ್ತಿರ್ಲಿಲ್ಲ, ನಡ್ಕೊಂಡೋಗಿ ನಡ್ಕೊಂಡು ಬರ್ತಾಯಿರ್ತೀವಿ. ಅವರಿಗೆಲ್ಲ ನನ್ನ ಸ್ಕೂಲಲ್ಲಿ ಆದಂಥ ಸ್ಟೋರಿ ಎಲ್ಲ ಅವ್ರಿಗೆ ಗೊತ್ತಿರಲ್ಲ, ಈ ವಿಡಿಯೋ ನೋಡಿದರೆ ಅವ್ರಿಗೆ ಗೊತ್ತಾಗುತ್ತೆ, ಓಕೆನಾ. ಇಲ್ಲಾಂದರೆ ಗೊತ್ತಿರಲ್ಲ. ಆಮೇಲೆ ಬೇರೆ ವಿಷಯ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, ಓಕೆನಾ. ಟೀಚರ್ಸ್ ಎಲ್ಲ ಆಮೇಲೆ ನನ್ನ ಹತ್ರ ಹೇಳೋದನ್ನೇ ನಿಲ್ಲಿಸಿದ್ರು. ಆದರೆ ಒಬ್ಬರು ಟೀಚರ್ ಮಾತ್ರ ತುಂಬ ಒತ್ತಾಯ ಮಾಡ್ತಿದ್ರು, ಯಾವುದಕ್ಕಾದರೂ ಸೇರಲೇಬೇಕಂತ. ನಾನಾದರೂ ಸೇರ್ತಾನೆ ಇರಲಿಲ್ಲ, ಓಕೆನಾ. ಅಂದರೆ ನಾನು ಸ್ಕೂಲ್ ಡೇಗೆ ಹೋದರೆ ಅಲ್ಲಿ ಕೆಳಗಡೆ ನಿಂತು ಅಲ್ಲಿ ಏನು ಡ್ಯಾನ್ಸ್ ಆಗುತ್ತೆ, ಏನು ನಾಟಕ ಆಗುತ್ತೆ ನೋಡ್ತಿದ್ದೆ ಅಷ್ಟೇ, ಓಕೆನಾ. ಇಷ್ಟೇ ನಾನು ಮಾಡ್ತಿರುವಂಥದ್ದು, ನನ್ನ ಕೆಲಸ ಇಷ್ಟೇ. ಒಂದು ಬಾರಿ ಟೀಚರ್ ತುಂಬ ಒತ್ತಾಯ ಮಾಡ್ತಿದ್ದರು. ಆ ವರ್ಷದಲ್ಲಿ ನನಗೆ ಜ್ವರ ಅಂತ ಸುಳ್ಳು ಹೇಳಿ ನಾನು ಸ್ಕೂಲ್ ಡೇಗೆ ಹೋಗಿರಲಿಲ್ಲ. ಅಂದರೆ ಯಾವುದಕ್ಕಾದ್ರೆ ಸೇರಬೇಕಾಗುತ್ತೆ ಅಂತ. ಅಂದರೆ ನಾನು ಯಾಕೆ ಹೋಗಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಮುಂಚೆಂದು ಸ್ಟೋರಿ ಆಗುತ್ತೆ. ನಾನು ಆಟೋಟ ಸ್ಪರ್ಧೆಯಲ್ಲಿ ಸೇರಿದ್ದೆ, ಓಕೆನಾ. ಅದರಲ್ಲಿ ಪ್ರೈಸ್ ಬರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಆಟೋಟ ಸ್ಪರ್ಧೆಯಲ್ಲಿ ನೂರು ಮೀಟರ್ ಓಟದಲ್ಲಿ ಸೆಕೆಂಡ್ ಪ್ರೈಸ್ ನನಗೆ ಬಂತು ಅದರಲ್ಲಿ, ಓಕೆನಾ. ಸೆಕೆಂಡ್ ಪ್ರೈಸ್ ಬಂತು. ಆವಾಗ ನನ್ನ ಮೈಂಡಲ್ಲಿ ಸ್ಟೇಜಲ್ಲೆಲ್ಲ ಹೋಗಿ ಪ್ರೈಸ್ ತಗೊಳ್ಳೋದು ಇವೆಲ್ಲ ಇರಲಿಲ್ಲ ನನ್ನ ತಲೆಯಲ್ಲಿ. ಸೆಕೆಂಡ್ ಪ್ರೈಸ್ ಬಂತು.
ಆಮೇಲೆ ಇದರ ಪ್ರೈಸ್ ಎಲ್ಲಿ ತಗೊಳ್ಳೋದು ಅಂತ ಗೊತ್ತಾದ ನಾನು ಶಾಕ್ ಆದೆ. ಅಂದರೆ ಸ್ಕೂಲ್ ಡೇ ರಾತ್ರಿ ಸ್ಟೇಜಲ್ಲಿ ಅಂದರೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ಅವರ ಕೈಯಲ್ಲಿ ಪ್ರೈಸ್ ತಗೊಳ್ಳುವಂಥದ್ದು ಎಲ್ಲ ಮಕ್ಕಳಿಗೂ. ನನಗೂ ಅದೇ ರೀತಿ ಟೀಚರ್ಸ್ ಹೇಳಿದರು, ರಾತ್ರಿ ಪ್ರೈಸ್ ಕೊಡ್ತಾರೆ ತಗೊಳ್ಳಿ ಅಂತ. ನಾನು ಯಾಕೆ ಓಟಕ್ಕೆ ಸೇರಿದೆ ಅಂತ ಆಯಿತು ನನಗೆ. ಅಂದರೆ ಸ್ಟೇಜಿಗೆ ಹೋಗಬೇಕಲ್ಲ, ಏನು ಮಾಡಬೇಕಂತಲೇ ಗೊತ್ತಿಲ್ಲ. ಶಾಲೆಯಲ್ಲಿ ಸ್ಕೂಲಲ್ಲಿ ಮಕ್ಕಳು, ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲರೂ ಸೇರಿ ನನ್ನನ್ನು ತಮಾಷೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ನೀನು ಹೋಗಲ್ಲಲ್ಲ, ಸ್ಟೇಜಿಗೆಲ್ಲ ಹೋಗಲ್ಲಲ್ಲ, ಇವತ್ತು ಹೋಗದೆಲ್ಲ ಹೋಗ್ತೀಯ ಅಂತ ಹೇಳಿದರು. ನಾನು ಇದಕ್ಕೆ ಏನಾದರೂ ಉಪಾಯ ಮಾಡೋಣ ಅಂತೇಳಿ ಏನು ಮಾಡಬೇಕಂತ ಯೋಚನೆ ಮಾಡಿದೆ. ಅವತ್ತು ನಾನು ಸ್ಕೂಲ್ ಡೇಗೆ ಹೋಗಿಲ್ಲ, ಅಂದರೆ ಸ್ಕೂಲ್ ಡೇಗೆ ಹೋಗಿಲ್ಲ. ನಾನು ಜ್ವರ ಅಂತ ಹೇಳಿದ್ದೇನೆ, ಅಂದರೆ ಜ್ವರ ಅಂತ ಹೇಳಿ ಸ್ಕೂಲ್ ಡೇಗೆ ಹೋಗಿಲ್ಲ. ಮರು ದಿವಸ ಟೀಚರ್ ಕ್ಲಾಸಿಗೆ ಬಂದು ಆ ಪ್ರೈಸನ್ನು ನನಗೆ ಕೊಟ್ಟರು. ಸ್ಕೂಲಲ್ಲಿ ಮಕ್ಕಳು ಬೊಬ್ಬೆನೇ ಬೊಬ್ಬೆ. ಅದೇನಂತ ಹೇಳಿದರೆ, ಇವನು ಸುಮ್ಮನೆ ಜ್ವರ ಅಂತ ಹೇಳ್ದಂತ ಸುಮ್ಮನೆ ಇಲ್ದು ಮನೆಯಲ್ಲಿ ಕೂತಿದ್ದು ಅಂತ ಹೇಳ್ತಿದ್ರು. ನಿಜವಾಗಿ ನೋಡಿದರೆ ಕರೆಕ್ಟ್ ಅವರು ಹೇಳಿದ್ದು, ಓಕೆನಾ. ಸ್ಟೇಜಿಗೆ ಹೋಗ್ಬೇಕಂತಲೇ ನಾನು ಈ ರೀತಿ ಮಾಡಿರೋದು. ನನ್ನ ಸ್ಟೋರಿ ಕೇಳಿ ಇವಾಗ ನೀವು ನಗ್ತೀರ, ನಂಗೆ ಗೊತ್ತು. ಯಾರು ಈ ಸ್ಟೋರಿ ಯಾರಿಗೆಲ್ಲ ಗೊತ್ತಿಲ್ಲ ಅವರು ನಗ್ಬೋದು ನೋಡಿದರೆ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರಲ್ಲ. ನನ್ನ ಮನೆಯಲ್ಲಿ ಎಲ್ಲರಿಗೂ ಗೊತ್ತಿರಲ್ಲ ಯಾವ ವಿಷಯ ನಾನು ಸ್ಕೂಲಲ್ಲಿದ್ದಾಗಲೂ ಆ ರೀತಿಯಲ್ಲಿ ಹೇಳ್ತಿರಲಿಲ್ಲ, ಓಕೆನಾ. ಇದೇ ರೀತಿ ಅಂದರೆ ಒಂದರಿಂದ ಏಳನೇ ತನಕ ಅದೇ ಸ್ಕೂಲಲ್ಲೇ, ಗೌರ್ಮೆಂಟ್ ಸ್ಕೂಲಲ್ಲಿ ನಾನು ಓದಿರೋದಲ್ಲ. ವಿದ್ಯೆ ಎಲ್ಲ ವಿದ್ಯೆ ಬಗ್ಗೆ ನಾನಿಲ್ಲಿ ಮಾತಾಡಲ್ಲ, ಅದು ಬೇಡ ಬಿಡಿ. ನೆಕ್ಸ್ಟ್ ವರ್ಷ ಅಂದರೆ ಇದಾದ ನೆಕ್ಸ್ಟ್ ವರ್ಷ ಮತ್ತೆ ಇದು ಬಂತು, ಸ್ಕೂಲ್ ಡೇ ಬಂತು. ಆವಾಗಲೂ ಅಷ್ಟೇ ಮಕ್ಕಳು ಸ್ಕೂಲಲ್ಲಿದ್ದಂಥ ಮಕ್ಕಳೆಲ್ಲ ಸೇರಿ ನನ್ನನ್ನು ಯಾವುದಕ್ಕಾದ್ರೂ ಸೇರಿಸಬೇಕು ಅಂತ ಪ್ಲ್ಯಾನ್ ಮಾಡ್ತಾನೆ ಇದ್ದರು. ಟೀಚರ್ ಹತ್ರ ಒತ್ತಾಯ ಮಾಡ್ತಿದ್ದರು. ಅದರಲ್ಲಿ ಒಬ್ಬರು ಟೀಚರ್ ಮಾತ್ರ ಬಿಡ್ತಾನೆ ಇರಲಿಲ್ಲ ನನ್ನನ್ನು. ಎಲ್ಲ ಮಕ್ಕಳಿಗೂ ಡ್ಯಾನ್ಸ್ಗೆ ಸೇರಿಸಿದರು. ಆಮೇಲೆ ಕೆಲವರಿಗೆ ನಾಟಕ. ನನ್ನ ಫ್ರೆಂಡ್ ಅಂತ ಒಬ್ಬ ಇದ್ದ ಅಂತ ಹೇಳಿದೆ, ಅವನು ನಾಟಕದಲ್ಲಿ ಸೇರಿದ್ದ, ಅವನು ಡ್ಯಾನ್ಸಲ್ಲೂ ಇದ್ದ, ಓಕೆನಾ. ಅವನು ಎರಡರಲ್ಲೂ ಇದ್ದ, ನಾನು ಯಾವುದರಲ್ಲೂ ಇರಲಿಲ್ಲ. ಎಲ್ರಿಗೆ ಡ್ಯಾನ್ಸ್ ಫಿಕ್ಸ್ ಆಯಿತು, ನಾಟಕ ಫಿಕ್ಸ್ ಆಯಿತು. ಕೊನೆಗೊಂದು ಬಾಕಿತ್ತು, ಅದೇನಂತ ಹೇಳಿದ್ರೆ ಪೋಲಿಯೋ ಬೋರ್ಡ್ ಕೊಂಡೋಗ್ಲಿಕ್ಕೆ, ಓಕೆನಾ. ಪೋಲಿಯೋ ಬೋರ್ಡ್ ಇರುತ್ತೆ, ಅಂದರೆ ಅದು ಇಬ್ಬರು ಹಿಡ್ಕೊಳ್ಳುವಂಥದ್ದು, ತುಂಬ ಭಾರೇನಿಲ್ಲ, ಇಬ್ಬರು ಹಿಡ್ಕೊಳ್ಳುವಂಥದ್ದು. ಅದನ್ನು ವಿನಯ ಮತ್ತು ನೆಕ್ಸ್ಟ್ ಆ ಕಡೆ ಬ ಇದ್ದಾನೆ, ಅವನು ಡ್ಯಾನ್ಸಲ್ಲಿದ್ದಾನೆ.
ಆ ಕ್ಲಾಸಲ್ಲಿ ಯಾರಿಲ್ಲ, ಹಾಗಾಗಿ ಇಲ್ಲಿಂದ ನೀನು ಅದನ್ನು ಮಾಡಬೇಕು, ಇನ್ನೊಬ್ಬ ನೆಕ್ಸ್ಟ್ ಕ್ಲಾಸಲ್ಲಿದ್ದಾನೆ ಅವನು ಬರ್ತಾನೆ ಅಂತ ಹೇಳಿದರು. ನನ್ನಿಂದ ಆಗಲ್ಲ ಅಂತ ಹೇಳಿದೆ ಟೀಚರ್ ಹತ್ರ. ಟೀಚರ್ ತುಂಬ ಜೋರಿದ್ದಾರೆ ಅದರಲ್ಲಿ. ಅಂದರೆ ಇವಾಗ ಏನು ನಾನು ಸ್ಟೋರಿ ಆ ಟೀಚರ್ ಬಗ್ಗೆ ಹೇಳ್ತಿದ್ದೀನಿ, ಆ ಟೀಚರ್ ಎಲ್ಲ ಟೀಚರ್ಗಿಂತ ಜೋರಿದ್ದವರು. ಇದರಲ್ಲಿ ಮಾತಾಡಲಿಕ್ಕೆ ಧೈರ್ಯ ಇಲ್ಲ ಆವಾಗ ನನಗೆ. ಇವಾಗಿನ ಮಕ್ಕಳಿಗೂ ಗೊತ್ತಿಲ್ಲ, ಟೀಚರ್ಗೂ ಇದರ ಥರ ಕೊಡ್ಬೋದು ಗೊತ್ತಿಲ್ಲ. ಅಂದರೆ ನಾವೆಲ್ಲ ಸ್ಕೂಲ್ ಹೋದಾಗ ತುಂಬ ಹೆದರ್ಕೊಳ್ತಿದ್ವಿ. ಅಂದರೆ ಏನೊಂದು ಐವತ್ತು ಅರವತ್ತು ವರ್ಷ ಆಯ್ತು ಅಂತ ಅನ್ಕೊ ಮೆಸೇಜ್ ಹಾಕಬೇಡಿ, ಕಮೆಂಟ್ ಹಾಕಬೇಡಿ, ಅಷ್ಟೇನಲ್ಲ, ಓಕೆನಾ. ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ನಾನು ಹೇಳ್ತಿರುವಂಥದ್ದು. ಆದರೂ ಗಟ್ಟಿ ಮನಸ್ಸು ಮಾಡಿ ಇದು ನನ್ನಿಂದ ಆಗಲ್ಲ ಟೀಚರ್ ಅಂತ ಹೇಳಿದೆ. ಇಲ್ಲ, ಇದನ್ನು ನೀನೇ ಮಾಡಬೇಕು, ಅದು ಯಾಕೆ ಆಗಲ್ಲ ಅಂತ ನಾನು ನೋಡ್ತೀನಿ ಅಂತ ಹೇಳಿದ್ರು. ನೀನು ಬೇರೆ ಯಾವುದರಲ್ಲೂ ಸೇರಲ್ಲ, ಇದನ್ನಾದರೂ ಮಾಡಂತ ಹೇಳಿದರು. ಅವರು ಹೇಳಿದರು, ಅಂದರೆ ಇದು ತುಂಬ ಕಷ್ಟ ಏನಿಲ್ಲ, ಬೋರ್ಡ್ ಕೊಂಡೋಗಿ ಒಂದು ನಿಮಿಷದಲ್ಲಿ ನಿಲ್ಲುದು, ಎಲ್ಲರೂ ಅದನ್ನು ಓದ್ತಾರೆ, ಆಮೇಲೆ ಅದನ್ನು ಕೊಂಡೋಗಿ ಸೈಡಿಗೆ ಇದು ಇದು ಇಟ್ಬಿಡೋದು ಅಷ್ಟೇ, ಒಂದು ನಿಮಿಷದ ಕೆಲಸ, ಇದನ್ನು ನೀನು ಮಾಡಲೇಬೇಕು ಅಂತ ಹೇಳಿದರು. ನನಗೆ ತಲೆಯಲ್ಲಿ ಇದೇ ಇತ್ತು, ಅಂದರೆ ಇದು ಮುಂಚಿನ ದಿವಸ ಹೇಳಿರುವಂಥದ್ದು, ಓಕೆನಾ, ಸ್ಕೂಲ್ ಡೇಯ ಮುಂಚಿನ ದಿವಸ. ನನಗೆ ಸರಿಯಾಗಿ ನಿದ್ದೆನೂ ಬರಲ್ಲ, ಇದನ್ನು ಯಾವ ರೀತಿ ಮಾಡೋದಪ್ಪ ಅಂತ. ಅಂದರೆ ನೀವೀಗ ಅನ್ಕೋಬೋದು, ಒಂದು ಪೋಲಿಯೋದ ಬೋರ್ಡ್ ಕೊಂಡೋಗ್ಲಿಕ್ಕೆ ಅಲ್ಲಿ ಮಾತಾಡಲಿಕ್ಕೆ ಯಾವುದಿಲ್ಲ, ಒಂದು ಪೋಲಿಯೋ ಬೋರ್ಡ್ ಕೊಂಡೋಗ್ಲಿಕ್ಕೆ ಇಷ್ಟೆಲ್ಲ ಕಷ್ಟಪಡಬೇಕಂತ ನೀವು ಅನ್ಕೋಬೋದು. ಆವಾಗಿನ ಟೈಮ್ ಆ ರೀತಿ ಇತ್ತು. ಇವಾಗ ನನ್ನ ಹತ್ರ ಹೇಳಿದರೆ ಧೈರ್ಯವಾಗಿ ಸ್ಟೇಜಿಗೆ ಹೋಗ್ತೀನಿ ನಾನು, ಓಕೆನಾ. ಅಂದರೆ ಮಾತಾಡಿಲ್ಲ ಅಂದರೂ ಆ ರೀತಿ ಏನಾದರೂ ಇದ್ದರೆ ಸ್ಟೇಜಿಗೆ ನಾನು ಹೋಗ್ತೀನಿ. ಆವಾಗ ಇವಾಗ ಇದ್ದಷ್ಟು ಏನಂತಾರೆ, ಇವಾಗಿದ್ದಷ್ಟು ಚಾಲಿರಲಿಲ್ಲ ಅವಾಗ. ಸಿಂಪಲಾಗಿ ಹೇಳ್ಬೇಕಂದ್ರೆ ಇವಾಗ ನೋಡಿ, ತೆಂಗಿನ ಮರ ತೆಂಗಿನ ಮರ ಹತ್ತಲಿಕ್ಕೆ ಗೊತ್ತಿದ್ದವನ ಹತ್ರ ಕರ್ಕೊಂಡು ಹೋಗಿ ತೆಂಗಿನ ಮರ ಹತ್ತಂದಿಲ್ಲರೆ ಅವನ ದಿವಸದಲ್ಲಿ ನೂರು ಮರಕ್ಕೆ ಬೇಕಾದರೆ ಹತ್ಬೋದು, ಓಕೆನಾ. ತೆಂಗಿನ ಮರಕ್ಕೆ ಹತ್ತಲಿಕ್ಕೆ ಗೊತ್ತಿಲ್ಲದವನಿಗೆ ಹೋಗಿ ಹತ್ತಕ್ಕೆ ಹೇಳಿದರೆ ಅವನು ಒಂದು ಮರಕ್ಕೂ ಹತ್ತಕ್ಕೆ ಆಗಲ್ಲ. ಒಂದು ಮರಕ್ಕೆ ಹತ್ತಿ ಇಳಿಯೋಕ್ಕೆ ಒಂದು ದಿವಸ ಬೇಕಾಗ್ಬೋದು, ಓಕೆನಾ. ಇದೇ ರೀತಿ ನನ್ನ ಸ್ವಭಾವನೂ ಇದ್ದದ್ದು, ಓಕೆನಾ. ಸಿಂಪಲಾಗಿ ಹೇಳಬೇಕಂದ್ರೆ ಸ್ಟೇಜಿಗೆಲ್ಲ ಇದಕ್ಕೆ ಮುಂಚೆಲ್ಲ ಹೋಗ್ತಿದ್ದವ್ರಿಗೆ ಇದು ದೊಡ್ಡ ವಿಷಯ ಅಲ್ಲ, ಇದು ದೊಡ್ಡ ವಿಷಯನೇ ಅಲ್ಲ. ಅಂದರೆ ಹೋಗಿಬಿಟ್ಟು ಒಂದು ನಿಮಿಷದಲ್ಲಿ ಅವರು ಓದ್ತಾರೆ, ಅಲ್ಲಿ ಏನು ಸಭೆ ಇರುತ್ತೆ, ಅವರು ಜನಗಳಿಗೆ ತೋರ್ ಪೋಲಿಯೋ ಬೋರ್ಡು, ಓಕೆನಾ, ಇಷ್ಟು ತಾರೀಕು ಅಂತ ಇರುತ್ತೆ, ಅದನ್ನು ಓದ್ಬಿಡ್ತಾರೆ, ಅದರಿಂದ ತಗೊಂಡೋಗಿ ಸೈಡಲ್ಲಿ ಇಟ್ಟುಬಿಡೋದು, ಇಷ್ಟೇ ಕೆಲಸ ಅಲ್ವಾ. ಇದು ಮಾಡಲಿಕ್ಕೂ ನನಗೆ ಆ ಟೈಮಲ್ಲಿ ಕಷ್ಟ ಆಗ್ತಿತ್ತು.
ನನ್ನ ಸ್ನೇಹಿತ ಒಬ್ಬ ಇದ್ದ, ಈ ಕೆಲಸ ಅವನಿಗೆ ಒಪ್ಪಿಸಿದೆ ನಾನು. ಅಂದರೆ ಟೀಚರ್ ನನ್ನ ಹತ್ರ ಹೇಳಿದರು, ನೀನು ಮಾಡಿಲ್ಲ ಅಂದರೆ ಬೇರೆ ಯಾರ ಹತ್ರ ನೀನು ಜನ ಮಾಡಿ ಮಾಡಿಸ್ಬೇಕಂತ ಹೇಳಿದರು. ಯಾರ ಹತ್ರ ಬೇಕಾದರೂ ಹೇಳು ಅಂತ. ನಾನು ಹೋಗಿ ನನ್ನ ಅವನ ಹೆಸರು ಬಳಸ್ಕೊಳ್ಳಲ್ಲ, ಅವನ ಹತ್ರ ಹೇಳಿದೆ, ಓಕೆನಾ. ಅವನು ಹೇಳ್ದ, ನಾನು ನಾಟಕದಲ್ಲಿದ್ದೀನಿ, ಡ್ಯಾನ್ಸಲ್ಲಿದ್ದೀನಿ, ಇದು ಯಾವ ಟೈಮಲ್ಲಿ ಬರುತ್ತಂತ ಗೊತ್ತಿಲ್ಲ ಅಂತ ಹೇಳಿದರು. ಟೀಚರ್ ನನ್ನ ಹತ್ರ ಹೇಳಿದರು, ಅದು ಎಷ್ಟು ಗಂಟೆಗೆ ಆಗುತ್ತೆ ಅಂತಲೂ ಹೇಳಿದರು. ಅಲ್ಲಿ ಲೆಕ್ಕಾಚಾರ ಹಾಕಿದಾಗ ಅದಕ್ಕೆ ಟು ತುಂಬ ಡಿಫರೆನ್ಸ್ ಬಂತು. ಅವನ ಡ್ಯಾನ್ಸಿಗೆ ಮತ್ತು ಅವನ ನಾಟಕಕ್ಕೆ ತುಂಬ ಡಿಫರೆನ್ಸ್ ಬಂತು. ಅದರ ನಂತರ ಇದಿದ್ದದ್ದು ಪೋಲಿಯೋ ಬೋರ್ಡು ಕೊಂಡೋಗ್ಲಿ ಇದ್ದದ್ದು. ಅವನು ಒಪ್ಪಿದ, ಅವನನ್ನು ಏನೋ ಮಾಡಿ ಒಪ್ಪಿಸಿದೆ. ಅವನು ನಾನು ಏನು ಹೇಳಿದರು ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಅವನು ಒಪ್ಪಿದ ಮಾಡಲಿಕ್ಕೆ. ನಾನು ಟೀಚರ್ ಹತ್ರ ಓಡ್ಕೊಂಡು ಹೋದೆ, ಟೀಚರ್ ಆಫೀಸ್ ರೂಮ್ಗೆ. ಅಲ್ಲಿ ಹೋಗಿಬಿಟ್ಟು ಅಲ್ಲಿ ಮೂರು ಜನ ಮೂರು ಜನ ಟೀಚರ್ಸ್ ಕೂತಿದ್ದರು. ನನಗೆ ಅವಾಗ ಅನಿಸ್ತು, ಶೇ ನಾನು ಇವಾಗ ಇವಾಗಲೇ ಬರಬೇಕಾ, ಒಟ್ಟಿಗೆ ಮೂರು ಜನನಿದ್ದಾರೆ, ಟೀಚರ್ ಏನಾದರೂ ಬೈಬೋದು ಅಂತ ಅನಿಸ್ತು. ಟೀಚರ್ ಕರೆದ್ರು ನನ್ನನ್ನು. ಕರೆದು ಬಾವಿನ ಅಂತ ಹೇಳಿದರು. ಹೋದೆ, ಹೋಗ್ಬಿಟ್ಟು ಏನಂತ ಕೇಳಿದರು. ನಗ್ತಿದ್ದಾರೆ. ಅವ್ರಿಗೆ ಗೊತ್ತಿದ್ದ ಗೊತ್ತಿರ್ಬೋದು ನಾನು ಇದೇ ವಿಷಯದಲ್ಲಿ ಮಾತಾಡಲಿಕ್ಕೆ ಹೋಗಿರೋದಂತ ಗೊತ್ತಿರ್ಬೋದು. ನಗ್ತಿದ್ದಾರೆ. ಏನಂತ ಹೇಳಿದರು, ನೀವು ಪೋಲಿಯೋ ಬೋರ್ಡ್ ಕೊಂಡೋಗ್ಲಿಕ್ಕೆ ಹೇಳಿದಿರಿ, ಅದಕ್ಕೆ ನನ್ನ ಸ್ನೇಹಿತನನ್ನು ನಾನು ಹೇಳಿದೆ, ಅವನು ಒಪ್ಪಿದ್ದಾನೆ, ಅವನು ಮಾಡ್ತಾನಂತ ಹೇಳಿದೆ, ಓಕೆನಾ. ಅದಕ್ಕೆ ಟೀಚರ್ ಹೇಳಿದರು, ಅವನು ಯಾವುದರಲ್ಲೂ ಇಲ್ವ ಅಂತ. ಇದ್ದಾನೆ, ನಾಟಕದಲ್ಲಿದ್ದಾನೆ, ಡ್ಯಾನ್ಸಲ್ಲಿದ್ದಾನೆ, ಅದರ ನಂತರ ಈ ಪೋಲಿಯೋ ಬೋರ್ಡು ಕೊಂಡೋಗ್ಲಿಕ್ಕೆ ಅಂತ ಟೀಚರ್ ಹೇಳಿದರು. ಅವನು ಎರಡರಲ್ಲಿದ್ದರೆ ಅವನಿಗೆ ತುಂಬ ಸುಸ್ತಾಗುತ್ತೆ, ಅವನು ಮಾಡೋದು ಬೇಡ, ಇದನ್ನು ನೀನೇ ಮಾಡು, ಅದು ಏನಾಗುತ್ತೆ ಅಂತ ನಾನು ನೋಡ್ತೀನಿ ಅಂತ ಹೇಳಿದರು. ನನಗೆ ಟೀಚರ್ ಹತ್ರ ಎಲ್ಲಿದ್ದ ಕೋಪ ಬಂತು. ನಾನು ಕಷ್ಟಪಟ್ಟು ನನ್ನ ಸ್ನೇಹಿತನನ್ನು ಒಪ್ಪಿಸಿದ್ದೀನಿ, ಈ ಟೀಚರ್ ಯಾಕಪ್ಪ ಹಿಂಗೆ ಮಾಡ್ತಾರೆ ಅಂತ ಅನಿಸ್ತು. ಅಂದರೆ ಆ ಟೈಮಲ್ಲಿ ನನಗೆ ಆ ರೀತಿ ಅನಿಸ್ತು. ಅಂದರೆ ಟೀಚರ್ ನನ್ನ ಹತ್ರ ಹೇಳಿದರು, ನೀನು ಹೋಗು, ಅದನ್ನು ನೀನೇ ಮಾಡು ಅಂತೇಳಿ, ನೀನು ಹೋಗು ಅಂತ ಹೇಳಿದರು. ನಾನು ಹೊರಗಡೆ ಹೋಗುವ ಟೀಚರ್ಗೆ ಬೈತಾ ಹೋದೆ. ಅಂದರೆ ಈ ಬೇರೆ ಟೀಚರೆಲ್ಲ ಏನೋ ಇಷ್ಟೊಂದು ಒತ್ತಾಯ ಮಾಡಲ್ಲಪ್ಪ, ಈ ಟೀಚರ್ ಒಂದು ಯಾಕಪ್ಪ ಹಿಂಗೆ ಮಾಡ್ತಾರೆ ಅಂತ ಅನಿಸ್ತು. ಕೊನೆ ತನಕ ನೋಡ್ತಿದ್ರೆ ನಂಗೆ ಗೊತ್ತು ನೀವು ನಗ್ತೀರ ಅಂತ ಗೊತ್ತು ನನ್ನ ಸ್ಟೋರಿಯಲ್ಲಿ. ನಾನು ಟೀಚರ್ಗೆ ಬೈತಾನೆ ಹೋದೆ ಹೊರಗಡೆ. ಅಂದರೆ ನಾನು ಈ ಟೀಚರ್ಗೆ ಯಾಪ ಯಾಕಪ್ಪ ಇಷ್ಟೊಂದು ನಂಜಿ ಅಂತ ಅನ್ಕೊ ಹೇಳ್ತಾನೆ ಹೋಗ್ತಿದ್ದೆ, ಮನಸ್ಸಲ್ಲಿ ಹೇಳ್ತಾ ಹೋಗ್ತಿದ್ದೆ, ಓಕೆನಾ.
ಆದರೆ ಅವರಿಗೆ ನಂಜಿದ್ದದಲ್ಲ, ಹೊಟ್ಟೆ ಉರಿ ಏನಿರಲಿಲ್ಲ, ಹೊಟ್ಟೆ ಉರಿ ಏನಿರಲಿಲ್ಲ. ಅಂದರೆ ಅವರ ಆಸೆ ಏನಂತೇಳಿದ್ರೆ ಎಲ್ಲ ಮಕ್ಕಳ ಥರ ನಾನು ಇರಬೇಕಂತ ಒಂದು ಆಸೆ ಆಗಿರ್ಬೋದು ಅವರಿಗೆ ಆ ಟೈಮಲ್ಲಿ. ಬಾಲ್ಯದ ಟೈಮಲ್ಲಿ ನನ್ನ ತಲೆಗೆ ಆ ರೀತಿಯೆಲ್ಲ ಹೋಗಲ್ಲ, ನನಗೆ ಅನಿಸೋದನ್ನು ನಾನು ಅಂದ್ಕೊಳ್ತಿರ್ತೇನೆ ಅಷ್ಟೇ, ನಾನು ಹೇಳ್ತಿರ್ತೀನಿ ಅಷ್ಟೇ. ನೀವು ಕಮೆಂಟಲ್ಲಿ ಹೇಳಬೇಕು, ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ. ಕಮೆಂಟಲ್ಲಿ ನೀವು ಹೇಳಬೇಕು, ಟೀಚರ್ಗೆ ನಂಜಿದೆಯಾ ಇಲ್ಲ ಬೇರೆ ಮಕ್ಕಳ ಥರನೇ ನಾನು ಬೆಳಿಬೇಕಂತ ಆ ಟೀಚರ್ ಆ ರೀತಿ ಮಾಡಿದ್ದಾರೆ ಅಂತ ನೀವು ಕಮೆಂಟಲ್ಲಿ ಪ್ರತಿಯೊಬ್ಬರು ನನಗೆ ಹೇಳಬೇಕು. ಹೇಳಿದರೆ ನನಗೆ ಗೊತ್ತಾಗುತ್ತೆ ನೀವು ಫುಲ್ ವೀಡಿಯೋ ನೋಡಿದರೆ ಅಂತ, ಓಕೆನಾ? ಸೀದಾ ಸ್ಕೂಲ್ಗೆ ಹೋದೆ. ಸ್ಕೂಲ್ಗೆ ಹೋಗಿ ನನ್ನ ಸ್ನೇಹಿತ ಕೇಳ್ದ, ಏನು ಹೇಳಿದ್ರು ಟೀಚರ್ ಅಂತ ಕೇಳಿದರು. ನೀನು ಮಾಡೋದು ಬೇಡ ಅಂತ ಹೇಳಿದ್ರು ಅಂತ ಹೇಳಿದೆ. ನನ್ನ ತಲೆಯಲ್ಲಿ ಇದೇ ಇದ್ದಿದ್ದು, ಅಂದರೆ ಹೆಂಗಪ್ಪ ಇದರಿಂದ ತಪ್ಪಿಸ್ಕೊಳ್ಳೋದಂತಲೇ ಇತ್ತು. ನಿದ್ದೆನೂ ಇಲ್ಲ, ಸರಿಯಾಗಿ ನಿದ್ದೆನೂ ಬರ್ತಿರಲಿಲ್ಲ. ಏನು ಮಾಡೋದು ಅಂತಲೇ ಯೋಚನೆ ಮಾಡಿದೆ. ಮರು ದಿವಸನೂ ಆಯಿತು, ಸ್ಕೂಲ್ ಡೇನ ಬಂತು, ಬೆಳಗ್ಗೆಲ್ಲ ಸ್ಕೂಲ್ ಎಲ್ಲ ಮುಗೀತು. ಇನ್ನು ರಾತ್ರಿ ಇವಾಗ ಇದೆಲ್ಲ ಯಾವಾಗ ಅಂದರೆ ನಾನು ಮೊದಲೊಮ್ಮೆ ಜ್ವರ ಅಂತೇಳಿ ತಪ್ಪಿಸ್ಕೊಂಡಿದ್ದೆಲ್ಲ, ಅದೇ ರೀತಿ ಇದು ರಾತ್ರಿ ಬಂದಿತ್ತು. ಏನು ಮಾಡಬೇಕಂತಲೇ ಗೊತ್ತಾಗಿಲ್ಲ. ಕೊನೆಗೆ ಡ್ಯಾನ್ಸೆಲ್ಲ ಆಯಿತು. ಪೋಲಿಯೋ ಬೋರ್ಡ್ ಕೊಂಡೋಗಕ್ಕೆ ನಾನು ರೆಡಿ ಆಗಬೇಕು. ಟೀಚರ್ ಹೇಳಿದರು, ವಿನಯ ಬೋರ್ಡ್ ಇಲ್ಲಿದೆ ತಗೊಂಡು ಹೋಗ್ಬೇಕಂತ. ಪೋಲಿಯೋ ಬೋರ್ಡನ್ನು ನಾನು ತಗೊಂಡೆ, ತಗೊಂಡು ಹೋದೆ. ಸ್ಟೇಜಲ್ಲಿ ನೋಡಿದ್ರೆ ಫುಲ್ಲು ಬೆವರು ಬಿಡ್ತೆ. ಅಂದರೆ ಯಾಕೆ ಬೆವರಿದೆ ಅಂದರೆ ಅಷ್ಟು ಜನ, ನಾನು ನನ್ನ ಜೀವಮಾನದಲ್ಲಿ ನಾನು ಸ್ಟೇಜಲ್ಲಿ ಆ ರೀತಿ ಜನಗಳು ನೋಡಿಲ್ಲ, ಅಂದರೆ ಹೋಗಿಲ್ಲ ನಾನು. ತುಂಬ ಜನರಿದ್ದರು ನಮ್ಮ ಅಂದರೆ ವಿಟ್ಲದಲ್ಲಿ ಎಲಿಮೆಂಟ್ರಿ ಸ್ಕೂಲಲ್ಲಿ, ಓಕೆನಾ, ಗೌರ್ಮೆಂಟ್ ಸ್ಕೂಲು ಫುಲ್ಲು ಜನ ಇದ್ದರು. ಇವಾಗ ಸ್ಟೇಜೆಲ್ಲ ಚೇಂಜ್ ಆಗಿದೆ. ಆವಾಗ ಇದ್ದ ಸ್ಟೇಜಲ್ಲಿ ನಾನು ನಿಂತು ನೋಡ್ತೀನಿ, ಫುಲ್ಲು ಜನಗಳಿದ್ದರು. ನಾನು ಫುಲ್ಲು ಬೆವರಿದ್ದೀನಿ, ಅಂದರೆ ತುಂಬ ಭಯ ಆಗಿದೆ, ನರ್ವಸ್ ಆಗೋಗ್ಬಿಟ್ಟಿದ್ದೀನಿ. ಫುಲ್ಲು ಬಟ್ಟೆಲ್ಲ ಒದ್ದಾಗಿಬಿಟ್ಟಿದೆ. ಆ ಕಡೆ ನೋಡಿದರೆ ಏನಿಲ್ಲ, ಒಂದು ಅಂದರೆ ಎಂತಿಲ್ಲ, ನನ್ನ ನಾನು ಮಾತ್ರ ಈ ರೀತಿ ಆಗಿರೋದು, ಓಕೆನಾ. ಹಂಗೆ ಅಂದರೆ ಅವನೇ ಆಗಿದಂದರೆ ಎಲ್ಲದಕ್ಕೂ ಸೇರ್ತಿದ್ದ, ಓಕೆನಾ. ಅವನಿಗಿದೆಲ್ಲ ದೊಡ್ಡ ವಿಷಯನಲ್ಲ, ಇನ್ನು ಅರ್ಧ ಗಂಟೆ ನಿಲ್ಲಕ್ಕೂ ಅವನು ದೊಡ್ಡ ವಿಷಯ ಅಲ್ಲ. ಅಂದರೆ ನನಗೆ ಮಾತ್ರ ತುಂಬ ಭಯ ಆಯಿತು. ಟೀಚರ್ ಒಂದು ಸಲ ಎದುರು ಕಡೆ ನಿಂತ್ಬಿಟ್ಟು ನಗ್ತಾನೆ ಇದ್ದರು, ನಾನು ನೋಡ್ತಿದ್ದೆ, ನಗ್ತಾನೆ ಇದ್ದರು.
ಒಂದು ನಿಮಿಷ ಬೋರ್ಡ್ ಇಟ್ಟು ಆಮೇಲೆ ಸೀದಾ ತಗೊಂಡೋಗಿ ತಗೊಂಡೋಗಿ ಅಲ್ಲಿ ಸೈಡಲ್ಲಿ ನೋಡಿದ್ರೆ ನನ್ನ ಬಟ್ಟೆ ಎಲ್ಲ ಒದ್ದಾಗಿದೆ ಬೆವರಿ, ಓಕೆನಾ, ಫುಲ್ಲು ಬೆವರು ಹೋಗಿದೆ. ಟೀಚರ್ ಕರೆದ್ರು ಕರೆದ್ರು ಹೇಗಿತ್ತು ಸ್ಟೇಜಿ ಅನುಭವ ಅಂತ ಕೇಳಿದರು. ನಾನು ದೇವರನಿಗಿನ್ನೂ ಹೋಗಲ್ಲ ಅಂತ ಹೇಳಿದೆ. ಟೀಚರ್ ನನ್ನ ಹತ್ರ ಅವತ್ತು ಹೇಳಿದರು, ಒಂದೆರಡು ಸಲ ಸ್ಟೇಜಲ್ಲಿ ಯಾವುದಾದ್ರೂ ಒಂದು ಸಣ್ಣ ಸಣ್ಣ ಪಾತ್ರ ಪಾತ್ರ ಮಾಡು, ಆಮೇಲೆಲ್ಲ ಸರಿಯಾಗುತ್ತೆ. ನೀನು ಸ್ಟೇಜಲ್ಲಿ ಹೋಗದೇ ಈ ರೀತಿ ಆಗಿರೋದು. ಸ್ಟೇಜಲ್ಲಿ ಹೋಗಿಬಿಟ್ಟು ಯಾವುದಾದ್ರೂ ಒಂದು ಸಣ್ಣ ಸಣ್ಣ ನಾಟಕದಲ್ಲೆಲ್ಲ ಪಾತ್ರ ಮಾಡು, ಎಲ್ಲ ಸರಿಯಾಗುತ್ತೆ ಅಂತ ಹೇಳಿದರು. ಆಯಿತು ಅಂತ ಹೇಳಿದೆ. ಅಲ್ಲಿಂದ ಹೋದೆ. ಟೀಚರ್ ನಗ್ತಾನೆ ಇದ್ದರು. ನನ್ನ ಪರಿಚಯದವರು ಹೇಳ್ತಿದ್ರು, ವಿನಯ ಸ್ಟೇಜಿಗೆ ಬರ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ. ಅವರಿಗೆ ಖುಷಿಯಾಗಿತ್ತು, ಓಕೆನಾ. ನಮ್ಮ ಊರಲ್ಲೂ ಅಷ್ಟೇ ತುಂಬ ಜನರಿಗೆ ಖುಷಿಯಾಗಿತ್ತು ಆ ಟೈಮಲ್ಲಿ. ಮರು ದಿವಸ ಎಲ್ಲ ನನ್ನ ಹತ್ರ ಹೇಳ್ತಿದ್ರು, ಯಾವುದಕ್ಕೂ ಸೇರ್ತಿರ್ಲಿಲ್ಲ, ಆದರೆ ಇದನ್ನೆಲ್ಲ ಮಾಡಿದನಲ್ಲ ಅಂತ ತುಂಬ ಖುಷಿ ಪಟ್ಟಿದ್ದಾರೆ. ಇದು ನನ್ನ ಮನಸ್ಸಲ್ಲಿತ್ತಷ್ಟೇ, ಅಂದರೆ ಯಾರಾದರೂ ಏನಾದ್ರು ನೋಡಿಬಿಟ್ಟು ನಗ್ತಾರೆ, ಸಣ್ಣ ವಯಸ್ಸಲ್ಲೆಲ್ಲ ತಪ್ಪಿದ್ರು ಏನಾಗಲ್ಲ, ಆ ಟೈಮಲ್ಲೆಲ್ಲ ಅದೆಲ್ಲ ನನಗೆ ಯೋಚನೆ ಬರಲ್ಲ. ಯಾರಾದರೂ ಏನಾದರೂ ಅಂತಾರೆ ಅಂತಲೇ ನನಗೆ ಅನಿಸ್ತಿತ್ತು. ಅದರ ನಂತರ ಗಾಂಧೀಜಿ ಒಂದು ನಾಟಕ ಇದೆ, ನೆಕ್ಸ್ಟ್ ವರ್ಷದಲ್ಲಿ ಗಾಂಧೀಜಿ ಒಂದು ನಾಟಕ ಇದೆ. ಆ ನಾಟಕದಲ್ಲಿ ನಾನೊಂದು ಪಾತ್ರ ಮಾಡಿದ್ದೆ ಸ್ಟೇಜಲ್ಲಿ. ಅದರ ನಂತರ ಯಾವುದೇ ಒಂದು ನಾಟಕದಲ್ಲಿ ನಾನು ಪಾತ್ರ ಮಾಡಿಲ್ಲ. ಸ್ಟೇಜಿಗೆ ಹೋಗಿದ್ದು ಇದೇ ಎರಡು ಸಲ ನಾನು. ನೆಕ್ಸ್ಟ್ ವರ್ಷದಲ್ಲಿ ಇವಾಗ ಟೀಚರ್ ಸ್ಟೋರಿ ನಾನು ಏನು ಹೇಳಿದೆ, ಅವರಿಗೆ ಬೀಳ್ಕೊಡುಗೆ ಆಯಿತು. ಅವರು ಅವರಿಗೆ ವಯಸ್ಸಂತ ವಯಸ್ಸಾಯಿತು ಅಂತ ಏನಾದರೂ ರಿಟೈರ್ಡ್ ಆಯಿತಾ ಇಲ್ಲ ಬೇರೆ ಸ್ಕೂಲ್ಗೆ ಏನಾದರೂ ಹೋದರೆ ಅದೇನು ಗೊತ್ತಿಲ್ಲ ಅಂತ ಬೀಳ್ಕೊಡುಗೆ ಆಗಿ ಕಲಿ ಅಲ್ಲಿ ಕಲಿಸಲಿಕ್ಕಿತ್ತು. ಆವಾಗ ಎಲ್ಲ ಮಕ್ಕಳು ಹೋಗಿ ಅಲ್ಲಿ ಅವರ ಹತ್ರ ತುಂಬ ಅಲ್ಲಿ ಗುಂಪು ಸೇರಿ ಮಾತಾಡ್ತಿದ್ದರು. ನಾನು ಮಾತ್ರ ದೂರದಲ್ಲಿ ನಿಂತೇ ನೋಡ್ತಿದ್ದೆ. ನನಗೆ ಶಾಕ್ ವಿಷಯ ಏನಂದರೆ, ಟೀಚರ್ ನನ್ನನ್ನು ಕರೆದರು ಕರೆದು ನನ್ನ ಹತ್ರ ಹೇಳಿದರು, ವಿನಯ್ ಚೆನ್ನಾಗಿ ಓದು, ಟೀಚರ್ ಏನೆಲ್ಲ ಹೇಳ್ತಾರೆ ಅದನ್ನೆಲ್ಲ ತಲೆಗೆ ತೆಗೋ, ತೆಕೊಂಡು ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ಕೆಲಸಕ್ಕೆ ಸೇರಿ ತಂದೆ ತಾಯಿಯನ್ನು ಚೆನ್ನಾಗಿ ಸಾಕು ಅಂತ ಆವಾಗ ಟೀಚರ್ ಹೇಳಿದರು. ಇವಾಗಲೂ ನೆನಪಿದೆ ಆ ಮಾತು. ಆದರೆ ವಿದ್ಯೆ ನನಗೆ ಅದು ತಲೆಗೆ ಹತ್ತಿರಲಿಲ್ಲ, ಓಕೆನಾ. ಟೀಚರ್ ಹೇಳ್ಬೋದಷ್ಟೇ, ಟೀಚರ್ ಆಶೀರ್ವಾದ ಮಾಡ್ಬೋದಷ್ಟೇ. ವಿದ್ಯೆ ನಮ್ಮ ತಲೆಗೆ ಹತ್ತಿಲ್ಲ ಅಂದರೆ ಯಾವ ಟೀಚರ್ ಏನು ಮಾಡೋಕ್ಕಾಗಲ್ಲ. ತುಂಬ ಪ್ರಯತ್ನ ಪಡ್ತಾರೆ. ಈ ಟೀಚರು ಅಷ್ಟೇ ನನಗೆ ಸ್ಕೂಲಲ್ಲಿ ಟೀಚಿಂಗ್ ಮಾಡಿದ್ದಾರೆ. ಎಷ್ಟೋ ಸಾರಿ ನಾನು ಏಟು ತಿಂದಿದ್ದೀನಿ, ಇದೇ ಕೈ ಇದೇ ಟೀಚರ್ ಕೈಯಲ್ಲಿ ಎಷ್ಟೋ ಸಾರಿ ಏಟು ತಿಂದಿದ್ದೀನಿ. ಎಷ್ಟು ಏಟು ತಿಂದರೂ ವಿದ್ಯೆ ಮಾತ್ರ ತಲೆಗೆ ಹತ್ತಿರಲಿಲ್ಲ.
ಆಮೇಲೆ ಆಮೇಲೆ ಹೊಡೆಯೋದು ನಿಲ್ಲಿಸ್ಬಿಟ್ಟು ಸಮಾಧಾನದಲ್ಲಿ ಮಾತಾಡಿದ್ದು. ಆಮೇಲೆ ನನ್ನ ಹತ್ರ ಇದೇ ಟೀಚರ್ ತುಂಬ ಸಾರಿ ಕೇಳಿದ್ದಿದೆ, ಯಾಕೆ ವಿನಯ್ ನನಗೆ ತಲೆಗೆ ಹೋಗಲ್ವಾ, ನಾವು ಪಾಠ ಮಾಡಿದ್ದು ತಲೆಗೆ ಹೋಗಲ್ವ ಅಂತ ಹೇಳ್ತಿದ್ದರು. ಅವಾಗ ಎಷ್ಟು ಅತ್ತಿದಿನ ಅಂದರೆ ಅವರೇ ಸಮಾಧಾನ ಮಾಡ್ತಿದ್ದರು ನನಗೆ. ಅಂದರೆ ಸ್ಕೂಲಲ್ಲಿ ಟೀಚರ್ ಹೊಡೆದಾಗ ನನ್ನ ಕಣ್ಣಲ್ಲಿ ಒಂದು ಚೂರು ನೀರು ಬರ್ತಿರಲಿಲ್ಲ. ನೋವಾಗುತ್ತೆ, ಆದರೂ ಬರ್ತಿರಲಿಲ್ಲ. ಯಾಕೆ ಬರ್ತಿರ್ಲಿಲ್ಲ ಅಂತ ಹೇಳಿದ್ರೆ, ಪಕ್ಕದಲ್ಲಿ ಹೆಣ್ಮಕ್ಳಿದ್ದಾರೆ, ತಮಾಷೆ ಮಾಡ್ತಾರೆ. ಆಮೇಲೆ ಅವಾಗ ತಮಾಷೆ ಮಾಡ್ತಾರಲ್ಲ, ಅದಕ್ಕೋಸ್ಕರ ಅಳು ಬಂದರೂ ತಡ್ಕೊಳ್ತಿದ್ವಿ. ಆದರೆ ಮನಸ್ಸಿಗೆ ಏನಾದರೂ ನೋವಾದರೆ ತಡ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ ನನಗೆ. ಟೀಚರ್ ಹೇಳ್ತಿದ್ರು, ಮನಸ್ಸಿಗೆ ನೋವಾಗೋ ಥರನೇ ಅವರು ಬುದ್ಧಿವಾದ ಹೇಳ್ತಿದ್ರು. ಅತ್ತಿದ್ದೀನಿ, ತುಂಬ ಸಾರಿ ಅತ್ತಿದ್ದೀನಿ ಸ್ಕೂಲಲ್ಲಿ, ಅವರೇ ಸಮಾಧಾನ ಮಾಡ್ತಿದ್ದರು. ಇದು ನನ್ನ ಸ್ಕೂಲಿನ ಸ್ಟೋರಿ. ನಾನು ನಿಮ್ಮ ಹತ್ರ ಹೇಳಿದ್ದೀನಿ, ಶಾಲೆಯಲ್ಲಿ ಯಾವ ರೀತಿ ಇದ್ದೆ ಅಂತ ಹೇಳಿದ್ದೀನಿ. ನೋಡೋಣ, ಎಲ್ಲರೂ ಕಮೆಂಟ್ ಹಾಕಿ, ಓಕೆನಾ? ಆ ಟೀಚರನ್ನು ನಾನು ಯಾವತ್ತೂ ಮರೆಯಲ್ಲ, ಯಾಕಂದರೆ ಇವಾಗಲೂ ನನ್ನ ಅವರ ಮುಖ ನನ್ನ ಕಣ್ಮುಂದೆಯೇ ಇದೆ. ಒಂದು ಲೆಕ್ಕದಲ್ಲಿ ನೋಡಿದ್ರೆ ನನಗೆ ದೇವರ ಥರನೇ ಹೇಳ್ಬೋದು. ಯಾಕಂದರೆ ಸ್ಟೇಜ್ ಅನುಭವ ತೋರಿಸಿದ ಟೀಚರ್ ಅದು ಅವರೊಬ್ಬರೇ, ಬೇರೆ ಯಾವ ಟೀಚರು ಆ ರೀತಿಯೆಲ್ಲ ಅಂದರೆ ನನಗೂ ಇಷ್ಟವೂ ಇರಲಿಲ್ಲ, ಒತ್ತಾಯನೂ ಟೀಚರ್ ಮಾಡ್ತಿರಲಿಲ್ಲ. ಅಂದರೆ ಹೇಳ್ತಿದ್ದರು, ಅದಕ್ಕೆ ಸೇರು ಇದಕ್ಕೆ ಸೇರು ಎಲ್ಲ ಎಲ್ಲ ಟೀಚರು ಹೇಳ್ತಿದ್ದರು, ತುಂಬ ಒತ್ತಾಯ ಮಾಡ್ತಿರಲಿಲ್ಲ. ಇವರು ಮಾತ್ರ ಬಿಡ್ತಾನೆ ಇರಲಿಲ್ಲ, ಸ್ಟೇಜ್ಗೆ ಹತ್ತಿಸೇ ಬಿಟ್ಟರು. ಅಂತೂ ಸ್ಟೇಜಲ್ಲಿ ಜನಗಳು ಯಾವ ರೀತಿ ಎಲ್ಲ ಹೇಳ್ತಾರೆ ಅಂತ ತೋರಿಸಿದ್ದಾರೆ ನನಗೆ. ಅವರಿಗೆ ಮೊದಲು ಕೈ ಮುಗಿಬೇಕು. ಅವರ ಕೈಯಿಂದ ವಿದ್ಯೆ ಕಲಿತವರು ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ಕೆಲಸದಲ್ಲಿ ಇದ್ದಾರೆ ಇವಾಗಲೂ. ನನಗೆ ಗೊತ್ತಿರುವ ಹಾಗೆ ಒಂದೆರಡು ಮೂರು ಜನರನ್ನು ನೋಡಿದ್ದೀನಿ ದೊಡ್ಡ ದೊಡ್ಡ ಕೆಲಸದಲ್ಲಿ ಇರುವವರು, ಓಕೆನಾ? ನಾನು ಮಾಡೋ ಕೆಲಸನೇ ತೊಂದರೆ ಇಲ್ಲ, ನಮ್ಮ ಜೀವನಕ್ಕೆ ಸಾಕಾಗುತ್ತೆ, ಓಕೆನಾ? ನನಗೆ ತಲೆಗೆ ವಿದ್ಯೆ ಹೋಗದ ಕಾರಣ ಪರವಾಗಿಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ದೀನಿ. ಆದರೂ ಟೀಚರ್ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ ನನಗೂ ವಿದ್ಯೆ ತಲೆ ತಲೆಗೆ ಹತ್ತಿಸ್ಬೇಕಂತ. ಆದರೆ ಏನು ಮಾಡೋದು, ಆ ದೇವರು ನನಗೆ ಅಷ್ಟೆಲ್ಲ ತಲೆಗೆ ಹೋಗೋಗೆ ಮಾಡಿಲ್ಲ. ನಾನು ಮಾತಾಡುವಾಗ ಸ್ವಲ್ಪ ಸ್ವಲ್ಪ ಕಟ್ಟುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲರೂ ಕಮೆಂಟ್ ಹಾಕಿ ಈ ವಿಡಿಯೋ ನೋಡಿಬಿಟ್ಟು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.